ನಮಸ್ಕಾರ. ದರ್ಶನ್ ಧಮಾಕ, ರವಿಶಂಕರ್ ಮಾತಿನ ಬಾಣ, ಸಾಧು ಕೋಕಿಲ ಚಿಕ್ಕಣ್ಣನ ಕಚಕುಳಿ, ಯುವ ದಸರಾದಲ್ಲಿ ಮೇಳೈಸಿದ ಸ್ಟಾರ್ಗಳ ಕಲರವ, ಇದುವೇ ಈ ಕ್ಷಣದ ವಿಶೇಷ ಸ್ಟಾರ್ಸ್ ದಸರಾ. ವಿಶ್ವವಿಖ್ಯಾತ ಮೈಸೂರು ದಸರಾ ಜಂಬೂ ಸವಾರಿಗೆ ಕ್ಷಣಗಣನೆ ಶುರುವಾಗಿದೆ. ನಾಳೆ ಜಂಬೂ ಸವಾರಿ. ಒಂದು ವಾರಗಳ ಕಾಲ ನಡೆದ ಯುವ ದಸರಾ ನಿನ್ನೆಯ ಅದ್ಧೂರಿಯಾಗಿ ತೆರೆ ಕಾಣ್ತು. ನಿನ್ನೆಯ ಯುವ ದಸರಾದ ಸ್ಪೆಷಲ್ ಏನಂದ್ರೆ ಸ್ಯಾಂಡಲ್ವುಡ್ ಸ್ಟಾರ್ಗಳ ಕಲರವ ಮೇಳೈಸಿತ್ತು. ಕೃಷ್ಣ ನೀ ಬೇಗನೆ ಬಾರೋ ಹಾಡಿಗೆ ಹಾಕಿದ ಸ್ಟೆಪ್ಸ್ ಎಲ್ಲರ ಕಣ್ಮನ ಸೆಳೀತು. ಜೊತೆಗೆ ಹರ್ಷಿಕಾ ಅವರ ಕುಣಿತ ಕೆಕ್ಕೇರಿಸಿತು.
ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನು, ವಾಸುದೇವ ವೇಣುಗೋಪಾಲ ಕೃಷ್ಣ ನೀ ಬೇಗ.
ಹೆಣ್ಣೈಕ್ಳೇ, <laughs> ಈ ಥರ ಕರೆದ್ರೆ ಯಾವ ಕೃಷ್ಣನೂ ಬರಕ್ಕಿಲ್ಲ.
ಅಲಾರೆ ಅಲಾರೆ ಮುಕುಂದ ಮುರಾರಿ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ.
ಹಿಂಗೆ ಕರೆದ್ರೂ ಬರಕ್ಕಿಲ್ಲ.
ಹಾಯ್ ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಫಸ್ಟ್ ರ್ಯಾಂಕ್ ಬರೋಕ್ಕೆ ನನಗೊಂದು ಮುಖ್ಯ ಕಾರಣ ನನ್ನೊಂದು ಏನಪ್ಪ ಅದು, ಹಾಂ ನನ್ನ ಒಂದು ಇದು.
ನನ್ನ ಒಂದು ಇದು ನನ್ನ ಹತ್ರ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅದನ್ನು ನೋಡಿದ್ದು ನಮ್ಮ ಡ್ಯಾಡಿ. ಅದನ್ನು ನೋಡಿ ಎಷ್ಟು ದೊಡ್ಡದಾಗಿ ಬೆಳೆಸಿದ್ದಾರೆ. ನನ್ನ ಒಂದು ಇದು ಇವತ್ತು ರ್ಯಾಂಕ್ ಬರೋಕ್ಕೆ ಕಾರಣ ಆಗಿದೆ. ಚಿಂತಿಸಬೇಡಿ my dear friends, ಅದು ಒಂದು ಇದು ನಿಮ್ಮ ಹತ್ರನೂ ಇದೆ, ಅದು ಒಳಗಡೆ ಇದೆ, ಅದನ್ನು ಹೊರಗಡೆ ತೆಗಿಬೇಕು. ಮುಖ್ಯ ಅದನ್ನ ಪ್ರಪಂಚಕ್ಕೆಲ್ಲ ತೋರಿಸ್ಬೇಕು, ಮುಖ್ಯವಾಗಿ ರಿಷಿಕರಿಗೆ ತೋರಿಸ್ಬೇಕು. ಆವಾಗ ನಿಮ್ಮನ್ನು ಸ್ಟೇಜಿಗೆ ಕರೀತಾರೆ. Thank you.
ಸಪುರ ಕಟಿಯನ್ನು ಕಣ್ತೆರೆದು ನೋಡಿರಿ ಮಿಣಿಮಿಣಿ, ನಮ್ಮ ನಡುವಲಿ ನಡುವೆ ಸಖ್ಯವೇ ಈ ಗಣಿ. ಸುಂದರ ಹಂದರ ಬಿಡಿಸಲು ಭವಪೂರ. ಎಲ್ಲ ಹಬ್ಬಿಬಿ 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 ಎಲ್ಲ ಹಬ್ಬಿಬಿ.
ನಗ್ತಾ ಇದ್ರೆ ಬಾಡೂಟ, ಅಳ್ತಾ ಇದ್ರೆ ಜೂಟಾಟ, ಲೈಫು ಇಷ್ಟೇ ಜಗ್ಗೇಶ ನೀರ್ ದೋಸೆ. ನಗ್ತಾ ಇದ್ರೆ ಬಾಡೂಟ, ಅಳ್ತಾ ಇದ್ರೆ ಜೂಟಾಟ, ಲೈಫು ಇಷ್ಟೇ ಜಗ್ಗೇಶ ನೀರ್ ದೋಸೆ. ಮನೆಗೆ ಹೋದ್ರು ಮಸಣಕ್ಕೋದ್ರು ಮನ್ಸಾಗು ಎಂದೆಂದಿಗೂ ಬೋಗಸ್ ಯಾಕಯ್ಯ I I ಬಿಟ್ಟಾಕ್ರೆ ಜಾತ್ಕ ಸುಗ ಜುಮ್ಮ.
ಅಂಡ್ ಹರಿಪ್ರಿಯಾ, ಮೈಸೂರಿಗೆ ಸ್ವಾಗತ.
Thank you.
ಎಲ್ಲರಿಗೂ ಫ್ರೀ ಆಗಿ ನೀರ್ ದೋಸೆ ಹಂಗೆ ತಿನ್ಸ್ತಾ ಇದಾರೆ. ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಾ ಇದಾರೆ ನಿಮ್ ಸಿನಿಮಾ. ಹೇಳಿ, ಮೈಸೂರಿಗೆ ಬಂದು ಯುವ ದಸರಾಗ್ ಬಂದು ಹೇಗೆ ಅನ್ಸ್ತಾ ಇದೆ?
ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ತುಂಬ ಖುಷಿ ಆಗ್ತಾ ಇದೆ ಇಲ್ಲಿ ಬಂದು. ಆ್ಯಂಡ್ ಯಾವಾಗಲೂ ಮೈಸೂರಿಗೆ ಬರೋದೇ ಒಂದು ಖುಷಿ, ಅದ್ರ ಜೊತೆಗೆ ದಸರಾ ಟೈಮಲ್ಲಿ ಬರೋದಂತೂ ಆಸಮ್ ಎಕ್ಸ್ಪೀರಿಯನ್ಸ್ ಅದು.
ಹೌದು,
ಆ್ಯಂಡ್ ಇಲ್ಲಿ ಬಂದು ಡಾನ್ಸ್ ಮಾಡೋದಿದೆ ಅಲ್ಲ, ಫ್ಯಾಂಟಾಸ್ಟಿಕ್.
ಅಮೇಸಿಂಗ್. ಹರಿಪ್ರಿಯಾ, ನಮಗೇನೋ ನೀರ್ ದೋಸೆ ಕೊಟ್ಬಿಟ್ರಿ, ಆದ್ರೆ ಮೈಸೂರ್ ಪರವಾಗಿ ನನ್ನೊಂದು ರಿಕ್ವೆಸ್ಟ್, ನಿಮ್ ಮುಂದಿನ ಪಿಕ್ಚರ್ ಮೈಸೂರ್ ಮಸಾಲೆ ದೋಸೆ ಆಗಿರ್ಬೇಕು ಪ್ಲೀಸ್, ಓಕೆನಾ?
ಯಾ ಯಾ ಡೆಫಿನೆಟ್ಲಿ ಭರ್ಜರಿಯಾಗಿ ಈಗ ಬರ್ತಿದ್ದೀನಿ. ಅದ್ರ ನೆಕ್ಸ್ಟು ಮೈಸೂರು ಮಸಾಲೆ ದೋಸೆ.
ಹೈ ಗುಂಡಿಗೆ ಕಲ್ಗುಂಡಿಗೆ ಗಂಡೇನ ನಿಂಥರ ಹನ್ನೊಂಥರ ಅಲ್ಲ.
ಏಯ್ ಗುಂಡಿಗೆ ಕಲ್ಗುಂಡಿಗೆ ಹೆಣ್ಣು ನಾ, ಒಂಥರ ನಾ ನಿಂಥರ ಅಲ್ಲ.
ನೀನು ಮೈಸೂರ ರಾಣಿಗೆ ಮಗಳ, ಯಾಕೆ ಮಾಡ್ತೀಯೇ ಕೋಳಿಗೆ ಜಗಳ?
ನೀನು ಮೈಸೂರ ರಾಜಂಗೆ ಮಗನ, ಯಾಕೆ ಮಾಡ್ತೀಯೋ ಪಂಚಾಯ್ತಿ ಮದನ?
ಜಂಬದಂಬಾರಿ ಮೇಲೇಕೆ ಜಂಬೂ ಸವಾರಿ, ಗುಂಡಿಗೆ ಕಲ್ಗುಂಡಿಗೆ ಗಂಡೇನ ನಿಂಥರ ಹನ್ನೊಂಥರ ಅಲ್ಲ.
ಗುಂಡಿಗೆ ಕಲ್ಗುಂಡಿಗೆ ಹೆಣ್ಣು ನಾ, ಒಂಥರ ನಾ ನಿಂಥರ ಅಲ್ಲ.